Kolar breaking news. ನಗರ ಹೊರವಲಯದ ಬೈಪಾಸ್ ರಸ್ತೆಯಲ್ಲಿ ಪವನ್ ಕಾಲೇಜು ಸಮೀಪ ಆಟೋ ನಗರ ಭಾಗದಲ್ಲಿ ನೂತನವಾಗಿ ನ್ಯೂ ಮರ್ಹಬಾ ಎಂಬ ವೆಜ್ ಅಂಡ್ ನಾನ್ ವೆಜ್ ರುಚಿಕರ ಹೋಟೆಲ್ ಸೈಯದ್ ಅಮೀರ್ ಮಾಲೀಕತ್ವದಲ್ಲಿ ಶನಿವಾರ ಮಧ್ಯಾಹ್ನ ಉದ್ಘಾಟನೆಯಾಗಿದೆ. ವಾರದ ಪ್ರತಿದಿನ ಮಧ್ಯಾಹ್ನ 1ರಿಂದ ರಾತ್ರಿ 1ರ ತನಕ ವಿವಿಧ ಬಗೆಯ ಹೈದರಾಬಾದ್ ಬಿರಿಯಾನಿ ಸಿಗಲಿದೆ. ಆನ್ಲೈನ್ ಅವಕಾಶ ಸಹ ಇದೆ. ಒಳ್ಳೆ ಆಫರ್ ಸಹ ಇಟ್ಟಿದ್ದಾರೆ. ಜಿಲ್ಲಾ ಜನತೆ ಕೂಡಲೇ ಭೇಟಿ ನೀಡಿ. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್, ಬಿಜೆಪಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ಸೇರಿದಂತೆ ವಿವಿಧ ಮುಖಂಡರು ಆಗಮಿಸಿದ್ದರು.
ನಮಸ್ಕಾರ.
ನನ್ನ ಹೆಸರು ಸೈಯದ್ ಶಬಾದ್ ಅಂತ, ಈ ಹೋಟೆಲ್ ಮಾಲೀಕ. ಆಮೇಲೆ ನಮ್ಮ ಹೋಟೆಲಲ್ಲಿ ಇವತ್ತು ಓಪನಿಂಗ್ ಇರೋದು. 20% ಆಫ್ ಐತೆ, ಒಂದು ಸತಿ ವಿಸಿಟ್ ಮಾಡಿ. ನಾವು ಅಲ್ಲೂ ನಮ್ಮ ಹೋಟ್ಲಲ್ಲಿ ರೂಮ್ಸ್ ಅವೈಲೇಬಲ್ ಐತೆ, ಲಾಡ್ಜ್ ಐತೆ, ಪಾರ್ಟಿ ಹಾಲ್ ಅವೈಲೇಬಲ್ ಐತೆ. ಆಮೇಲೆ ನಮ್ಮ ಹೋಟೆಲ್ ಮೆನ್ಯೂಯಲ್ಲಿ ಮೊದಲು ಬೇಜಾನ್ ವೆರೈಟಿ ಐತೆ.
ಏನೇನು ಸಿಗುತ್ತೆ ವೆಜ್?
ಯಾವ ಥರ?
ನಮ್ಮ ಇದರಲ್ಲಿ veg, non veg, ice creams, cool drinks.
ಏನೇನು ಸ್ಪೆಷಲ್ ಇರುತ್ತೆ?
ನಮ್ಮ ಇದರಲ್ಲಿ ಮರಹಬಾ ಸ್ಪೆಷಲ್ ಎಲ್ಲ ನಾಟಿ ಸ್ಟೈಲ್ ಎಲ್ಲ ಬರುತ್ತೆ. ಆಮೇಲೆ ಜಂಗ್ಲಿ ಐಟಮ್ಸು, ಮಂದಿ, ಮಜ್ಲಿಸ್ ಎಲ್ಲ ಐತೆ, ಅವೈಲೇಬಲ್ ಐತೆ ನಮ್ಮ ಹತ್ರ.
ವೀಕ್ಲಿ ಯಾವ ಥರ ಓಪನಿಂಗ್ ಇರುತ್ತೆ?
ರಜಾ?
ಇಲ್ಲ, ಯಾವ್ದು 7 days working days.
Timings?
Timings ಬೆಳಿಗ್ಗೆ 1 ಗಂಟೆಯಿಂದ ನೈಟು 1 ಗಂಟೆವರೆಗೂ. ಫ್ಯಾಮ್ಲೀಸ್ಗೆ ಸಪ್ರೇಟು ಮಜ್ಲಿಸ್ ಐತೆ, ಸಪ್ರೇಟ್ ಹಾಲ್ ಐತೆ ಫ್ಯಾಮ್ಲೀಸ್ಗೆ.
ಏನು ಆಫರ್ ಇರುತ್ತಾ ಡೈಲಿ?
ಆಫರು ಇವತ್ತು ಓಪನಿಂಗ್ ಆಫರ್ 20% ಡಿಸ್ಕೌಂಟ್ ಇಕ್ಕಿದ್ರಿ. ಎಲ್ಲ ಬಿಲ್ ಮೇಲೆ 20% ಡಿಸ್ಕೌಂಟ್ ಆಗುತ್ತೆ. ಇನ್ನು ಮುಂದಿನ ತಿರ್ಗಿ ಆಫರ್.
ಐಟಮ್ಸ್ ಏನೇನು ಸಿಗ್ಬೋದು ಇಲ್ಲಿ?
ನಮ್ಮ ಇದರಲ್ಲಿ ಬಿರಿಯಾನೀಸು ನಾಲ್ಕು ಟೈಪ್ ಸಿಗುತ್ತೆ ಬಿರಿಯಾನಿ: ಹೈದರಾಬಾದಿ, ಮುರಾದಾಬಾದಿ, ಮಂದಿ, ಅಂಬೂರ್ ಬಿರಿಯಾನಿ. ಅಂಬೂರ್ ಸ್ಪೆಷಲ್ ಬಿರಿಯಾನಿ ಸಿಗುತ್ತೆ ನಮ್ಮ ಹತ್ರ. ಮಟನ್ನು, ಚಿಕನ್ನು ಎಲ್ಲ ಸಿಗುತ್ತೆ. ತೀತರ್ ಸಿಗುತ್ತೆ ಎಲ್ಲ.
Sir, timings?
Timings ಮಧ್ಯಾಹ್ನ 1 ಗಂಟೆ. ಗಾಯತ್ರಿ spare parts, first floor, Pavan college ರಸ್ತೆ ಇದು. ಪವನ್ college road, service road, ಬೈಪಾಸ್ auto ಅಂತ ಹಾಕಿದ್ರೆ ಸಾಕು ನಮಗೆ.
ಹೋಟೆಲ್ ಮರಹಬಾ.
ಸಿಗುತ್ತೆ, ಝೊಮ್ಯಾಟೊ ಸಿಗುತ್ತೆ ಎಲ್ಲ.
ಆನ್ಲೈನ್ ಮಾಡಿದ್ರೆ ಡೆಲಿವರಿ ಎಷ್ಟು timings?
30 minutes, minimum 30 minutes time.
Extra bill ಎಲ್ಲ ಏನು?
ಎಕ್ಸ್ಟ್ರಾ ಚಾರ್ಜ್ ಏನಿಲ್ಲ.
ಟೋಟಲ್ ಸಿಟಿ ಮಾತ್ರನಾ, ವಿಲೇಜ್ ಎಲ್ಲ ಇದೆ?
ಸಿಟಿ ಮಾತ್ರ.
ಸಿಟಿ.
ಸಿಟಿ ಮಾತ್ರ. 15 ಕಿಲೋಮೀಟರ್ಸ್ ಎಲ್ಲ ವಿಲೇಜಸ್ 15 ಕಿಲೋಮೀಟರ್ಸ್ ಐತೆ.
Villages ಎಲ್ಲ ಇಲ್ಲ?
ಒಳ್ಳೆ ಹಿರಿಯರು. ನಾವು ಕೋಲಾರ ಜನ ಬಂದು ಅವ್ರಿಗೆ ಹರಸಿ ಈ ಹೋಟ್ಲ್ನ ಬೆಳೆಸ್ಬೇಕು. ಯಾಕಂದ್ರೆ ಇದೇ ನಮ್ಮ ಹೈವೇ ಪಕ್ಕದಲ್ಲೇ ಇಟ್ಟಿದ್ದಾರೆ. ಒಳ್ಳೆ ಫೇಸಿಂಗ್ ಇದೆ, ಗಾಡಿ ಬೆಳಕು, ಒಂದು ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ಒಂದು ಸ್ಯಾಟರ್ಡೆ ವೀಕೆಂಡು ಕೋಲಾರ ಜನ ಇಲ್ಲಿ ವಿಸಿಟ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡ್ತಾರೆ. ನೀವೇನೋ ಹೈದ್ರಾಬಾದು ಆ ಕಡೆ ಹೋಗ್ತೀವಿ, ದಿಲ್ಲಿ ಕಡೆ, ಆ ಟೇಸ್ಟು ಮತ್ತು ನಾಟಿ ಸ್ಟೈಲ್ ಮಾಡ್ತಾರೆ. ನೋಡಿದೆ ಒಳಗೆಲ್ಲ. ಮತ್ತೆ ಲಾಡ್ಜು ಇದೆ. ಔಟ್ ಸೈಡಿಂದ ಬಂದವರಿಗೆ ಲಾಡ್ಜ್ ಇಟ್ಕೊಳಕ್ಕೆ. ಎಲ್ಲರೂ ಬಂದು ಅಮೀರ್ ಅಂಡ್ ಹೋಟ್ಲ್ನ, ಮರಬ ಹೋಟ್ಲ್ನ ಇದು ಮಾಡಿ, ವಿಸಿಟ್ ಮಾಡಿ. ಒಳ್ಳೆ ಊಟ ಕೊಡ್ತಾರೆ. ನೀವು ಎಂಜಾಯ್ ಮಾಡ್ಬಿಟ್ಟು ಹೋಗ್ಬೋದು ಅಂತ ಹೇಳ್ತೀನಿ. ನಮಸ್ತೆ.
ಸರ್, ಇಲ್ಲಿ ನಾವು ಮಂದಿ ತಿಂದ್ರಿ, ಆಮೇಲೆ ಚಿಕನ್ನಲ್ಲಿ ಒಂದು ಎರಡು ಮೂರು ವೆರೈಟಿ ತೊಗೊಂಡು ತಿಂದ್ರಿ. ಟೇಸ್ಟ್ ಸೂಪರ್ ಆಗೈತೆ. ಈ ಥರ ಟೇಸ್ಟ್ ನಾವು ತಿನ್ಬೇಕಂದ್ರೆ ಮೊದಲು ಬೆಂಗಳೂರು ಹೋಗ್ಬೇಕಾಗಿತ್ತು. ಇವಾಗ ಅದು ಬೆಂಗಳೂರು ಹೋಗೋಕ್ಕೆ ಏನು ಇದಿಲ್ಲ, ಹೈದ್ರಾಬಾದ್ ಹೋಗೋಕ್ಕೆ ಏನಿಲ್ಲ. ಇಲ್ಲೇ ನಮ್ಮ ಕೋಲಾರಲ್ಲೇ ಒಳ್ಳೆ ಟೇಸ್ಟು ಕೊಡ್ತಾ ಇದ್ದಾರೆ. ನಾವು ಕೋಲಾರಲ್ಲಿ ಎಲ್ಲೋ ಎಷ್ಟೋ ತಿಂದಿದ್ದೀರಿ, ಇಷ್ಟು ಟೇಸ್ಟು ಎಲ್ಲೋ ತಿಂದಿಲ್ಲ. ತುಂಬ ಚೆನ್ನಾಗೈತೆ. ಆಮೇಲೆ ಇದೂ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ ಇಲ್ಲಿ ಸಪ್ಲೈಯರ್ಸು ಎಲ್ಲ ಕಸ್ಟಮರ್ಗೆ ತುಂಬ.
ಬಿಲ್ಲೆಲ್ಲ ಯಾವ ಥರ ಇದೆ ಸರ್?
ಪರವಾಗಿಲ್ಲ ಸರ್, ಆರಾಮಾಗಿ ಬಿಲ್ಲು ಕಡಿಮೆ. ಏನು ಆ ಥರ ಏನು ಜಾಸ್ತಿ ಬಿಲ್ ತೊಗೊಳ್ಳೋದು ಆ ಥರ ಏನಿಲ್ಲ. ನಮ್ಗೆ ಸಂತೋಷ ಆಯಿತು ಇಲ್ಲಿ ಬಂದು ವಿಸಿಟ್ ಮಾಡಿ ತಿಂದಿದ್ದು. ಟೇಸ್ಟೂ ಸಹ ಸರ್?
ಸಿಸ್ಟಮ್ ಬಗ್ಗೆ ಏನಿಸ್ತು ನಿಮ್ಗೆ ಇಲ್ಲಿ? ಇಲ್ಲಿ ಸಪ್ಲೈ ಮತ್ತು ಸಿಸ್ಟಮ್ಸ್ ಎಲ್ಲ ಹೆಂಗೆ?
ಚೆನ್ನಾಗಿದೆ, ಒಳ್ಳೆ ತುಂಬ ಚೆನ್ನಾಗೈತೆ. ಇದು ನಾವು ಹ್ಯಾಪಿ ಆಗಿದೆ. ಇಲ್ಲಿ ಬಂದು ನಮಗೆ ಖುಷಿ ಆಯಿತು ಈ ಹೋಟೆಲ್ ವಿಸಿಟ್ ಮಾಡಿ.
ಇನ್ನೊಂದು ಸರಿ ಬರಬೇಕು ಅನಿಸುತ್ತೆ. ಇನ್ನೊಂದು ಸರಿ ಬರಬೇಕು ಅನಿಸುತ್ತೆ.
ಹ್ಞೂ ಸರ್, ಇವಾಗ ನಾವು ಫ್ರೆಂಡ್ಸಲ್ಲಿ ಬಂದ್ರಿ, ಇವಾಗ ಫ್ಯಾಮ್ಲಿಗೂ ಕರ್ಕೊಂಡು ಬರೋಣ ಅಂತ ಮನಸ್ಸಲ್ಲಿ ಬರ್ತಾ ಇದೆ. ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು ಇಲ್ಲಿ.
ಹೋಟೆಲ್ ಓಪನ್ ಆಗಿದೆ ಆಟೋ ನಗರ್ನಲ್ಲಿ.
ಹ್ಞೂ.
ಹಾಂ,
ಇಲ್ಲಿ very very items, biryani, chicken biryani, ನಾಲ್ಕು ಥರ ಐಟಮ್ಸ್ ಮಾಡಿದ್ದಾರೆ ಅವರು.
ಓಕೆ.
ನೀವು ಇಲ್ಲಿ ಬಂದರೆ, ಯಾರನ್ನ ಬಂದರೆ 20% ಡಿಸ್ಕೌಂಟ್ ಇದೆ. ಬಂದು ಒಂದು ಸತಿ ವಿಸಿಟ್ ಮಾಡಿ, ಒಳ್ಳೆ ಹೋಟೆಲ್ಲು.
ಏನು ತಿಂದಿರಿ ಸರ್ ನೀವು?
ಸರ್, ಬಿರಿಯಾನಿ ತಿಂದಿದ್ದೀನಿ.
ಹೆಂಗಿದೆ ಹೆಂಗೆ?
ಚೆನ್ನಾಗಿದೆ, ಸೂಪರ್ ಇದೆ.
ರೇಟ್ ಎಲ್ಲ ಹೆಂಗಿದೆ?
ರೇಟ್ ಎಲ್ಲರಿಗೆ ಹೋಟೆಲಿಂದ ಇಲ್ಲಿ ಡಿಸ್ಕೌಂಟ್ ಕೊಡ್ತಾರೆ, ಪರವಾಗಿಲ್ಲ. ಬಂದು ಒಂದು ಸತಿ ವಿಸಿಟ್ ಮಾಡಿ ಸರ್.
ಫ್ಯಾಮಿಲಿ ಸಮೇತ.
ಇನ್ನೊಂದು ಸರಿ, ಇನ್ನೊಂದು ಸರಿ.
ಹಾಂ,
ವೆಜ್ ಬಗ್ಗೆ ಏನಿದೆಯಾ?
ವೆಜ್ ಬಗ್ಗೆ ಏನು ಹೇಳೋದು? ಬರೀ ಕುಷ್ಕ, ರೋಟಿ ಅದೆಲ್ಲ ಬೇರೆ ಐಟಮ್ ಸಿಗುತ್ತೆ.
ಸರ್, ಇನ್ನೊಂದು ಸರಿ ಬರಬೇಕು ಅನಿಸ್ತಾ ಇದೆಯಾ? ಹೆಂಗಿದೆ ಸರ್? ಇನ್ನೊಂದು ಸರಿ ಬರಬೇಕು ಅನಿಸ್ತಾ ಇದೆ.